ನಲವತ್ತು ಸೀಟು ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಕಡಿಮೆ ಆಗಿದೆ. ಚುನಾವಣಾ ಅಧಿಕಾರಿಗಳನ್ನ ಅವ್ರ ಕೈವಶ ಮಾಡ್ಕೊಂಡು ಇವತ್ತು ನಮಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಮೊದಲನೇ ಹೆಜ್ಜೆನೆ ಮಹದೇವಪುರ.
ಅವರೇ ಕಳ್ತನ ಮಾಡಿದ್ಮೇಲೆ ಅವ್ರು ಹೇಳೇ ಹೇಳ್ತಾರಲ್ವಾ, ಸ್ವಲ್ಪ ದಿವಸ ಅವರೇ ಪ್ರಧಾನಿ ಆಗಿರ್ಬೇಕು ಅನ್ನೋ ಆಸೆಯಿಂದ ಈ ತರ ಮತ ಕಳ್ತನ ಮಾಡ್ಯಾರೆ.
ಇವತ್ತು ಅಂಬೇಡ್ಕರ್ ಮಾಡಿದಂತ ಸಂವಿಧಾನ ಎಲ್ಲಿಗೆ ಹೋಯ್ತು? ಬೇಟಿ ಬಚಾವ್ ಬೇಟಿ ಪಡಾವ್ ಅಂದ್ರು, ಎಲ್ಲಿದೆ ಸರ್ ಅದೆಲ್ಲ? ಜನರಿಗೆ ಮೋಸ ಮಾಡೋದೇ ಬಿಜೆಪಿ ಸರ್ಕಾರ.
What is Congress madam? ಹಾಗಿದ್ರೆ
ಕಾಂಗ್ರೆಸ್ is ಸಂವಿಧಾನ, ಕಾಂಗ್ರೆಸ್ ಅಂದ್ರೆ ಅಂಬೇಡ್ಕರ್.
ಮತಗಳ್ಳತನದ ಆರೋಪದಡಿ ಇವತ್ತು ಬೆಂಗಳೂರಿಗೆ ರಾಹುಲ್ ಗಾಂಧಿ ಬಂದಿರುವಂತದ್ದು. ಸದ್ಯ ನಾನೀಗ ಫ್ರೀಡಂ ಪಾರ್ಕ್ ಅಲ್ಲಿ ಇದ್ದೀನಿ. ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದ ಜಾಗೃತಿ ಕಾರ್ಯಕ್ರಮ, ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ನನ್ನೊಂದಿಗೆ ಈಗ ಸದ್ಯ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಕಾಂಗ್ರೆಸ್ನ ಕಾರ್ಯಕರ್ತರಿದ್ದಾರೆ, ಮಹಿಳಾ ಕಾರ್ಯಕರ್ತರು ಏನ್ ಹೇಳ್ತಾರೆ ಅನ್ನುವಂಥದ್ದು. ಏನು ರಾಹುಲ್ ಗಾಂಧಿ ಅವರು ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪದಡಿ ಇವತ್ತು ಬೃಹತ್ ಪ್ರತಿಭಟನೆ, ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು. ನೀವು ಭಾಗವಹಿಸಿದ್ರಿ, ಏನ್ ಹೇಳ್ತೀರಾ?
ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಒಂದು ಕಾರ್ಯಕ್ರಮ, ನಾವೆಲ್ಲರೂ ಇದಕ್ಕೆ ಬೆಂಬಲವನ್ನು ಕೊಡ್ತೇವೆ. ನಿಜವಾಗ್ಲೂ ಈ ತರಹದ ಒಂದು ಕಳ್ಳತನ ಮಾಡೋದು ಓಟಲ್ಲಿ ಇನ್ನೊಂದ್ಸಲ ಇದು ನಡಿಬಾರ್ದು. ಇದು ನಮ್ಮೆಲ್ಲರಿಗೂ ಇದು ಜಾಗೃ ಜಾಗೃತಿಯನ್ನ ಕೊಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಓಕೆ, ಅಂದ್ರೆ ಬಿಜೆಪಿ ಅವರು ಟೀಕೆ ಮಾಡ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ, ನಿಜವಾದ ಮತಗಳ್ಳರು ಕಾಂಗ್ರೆಸ್ನ ನಾಯಕರೇ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ ನೀವು ಬಿಜೆಪಿ ಅವರಿಗೆ?
ಆಯ್ತು, ಕಳ್ಳತನ ಯಾರು ಮಾಡಿದ್ದಾರೆ ಆಯ್ತು, ಈ ಎಲೆಕ್ಷನ್ ಕಮಿಷನ್ ಅವ್ರಿಗೆ ಪ್ರಶ್ನೆ ಕೇಳಿದಾರಲ್ಲ, ಅದನ್ನೆಲ್ಲ ಬಿಡುಗಡೆ ಮಾಡಕ್ ಹೇಳಿ, ಆ ಎಲ್ಲ ನಿಜಾಂಶ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ.
ಹಾಗಾದ್ರೆ ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪದಡಿ ಎಷ್ಟು ಹಿನ್ನಡೆ ಆಯ್ತು ಕಾಂಗ್ರೆಸ್ಸಿಗೆ ಅನ್ನುವಂಥದ್ದು, ಎಷ್ಟು ಅಭ್ಯರ್ಥಿಗಳಿಗೆ ಹಿನ್ನಡೆ ಆಯ್ತು ಈ ಆರೋಪದಡಿ?
ಎಪ್ಪತ್.
ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ನಲವತ್ತು ಸೀಟು ನಮ್ಗೆ ಕಡಿಮೆ ಆಗಿದೆ. ನಲವತ್ತು ಸೀಟು ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಕಡಿಮೆ ಆಗಿದೆ.
ಮುಂದೆ ಬನ್ನಿ, ಮುಂದೆ.
ನಮ್ಮ ದೇಶದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ನಲವತ್ತು ಸೀಟು ಕಡಿಮೆ ಆಗಿದೆ. ನಾವೇ ಅಧಿಕಾರಕ್ಕೆ ಬರಬೇಕಾಗಿತ್ತು. ಆದರೆ ಏನಾಗಿದೆ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಅವರು ಇದ್ಕೊಂಡು ಚುನಾವಣಾ ಅಧಿಕಾರಿಗಳನ್ನ ಅವ್ರ ಕೈವಶ ಮಾಡಿಕೊಂಡು ಇವತ್ತು ನಮಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಮೊದಲನೇ ಹೆಜ್ಜೆನೆ ಮಹದೇವಪುರ. ಮಹದೇವಪುರದಲ್ಲಿ ಇವತ್ತು ಏನು ಆರು ಲಕ್ಷ ಮತದಾನದಾರರಿದ್ದಾರೆ. ಆ ಆರು ಲಕ್ಷ ಮತದಾನದಲ್ಲಿ ಒಂದು ಲಕ್ಷ ಜನ ಮತದಾರರು ಬೋಗಸ್ ಓಟ್ನ ಬಿ ಜೆ ಪಿಯವರು ಮಾಡಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಇವರೆಲ್ಲ ಈ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಆರ್ ಆರ್ ನಗರ ವಿಧಾನಸಭೆಗೆ ಎಲ್ಲೆಲ್ಲಿ ಇವ್ರು ಗೆದ್ದಿದ್ದಾರೆ ಬಿ ಜೆ ಪಿಯವರು, ಅವರೆಲ್ಲ ಮಾಡ್ತಾ ಇದ್ದೇನೆ. ಒಂದೊಂದು ಅಪಾರ್ಟ್ಮೆಂಟಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಯಾರೂ ಇರೋದೇ ಇಲ್ಲ. ಇವರೆಲ್ಲಾನು ನಲವತ್ತು ಸಾವಿರ ಐವತ್ತು ಸಾವಿರ ಲೀಡಿಂಗ್ ಎಲ್ಲಿರ್ತಾರೆ ಬಿ ಜೆ ಪಿಯವರು, ಅಲ್ಲಿ ಒಂದು ಹತ್ತು ಸಾವಿರ ಓಟ್ ತಗೊಂಬರೋದು, ಇಲ್ಲಿ ಆ್ಯಡ್ ಮಾಡೋದು, ಇಲ್ಲಿ ಓಟ್ ಹಾಕ್ಸೋದು, ಇದೇ ಮಾಡ್ತಾ ಇರೋದು ಈ ಬಿ ಜೆ ಪಿ ಸರ್ಕಾರದವರು ಮತ್ತು ಈ ಬಿ ಜೆ ಪಿ ಪಕ್ಷದವರು.
ಎಸ್, ಏನ್ ಹೇಳ್ತೀರಿ ಸರ್?
ಸರ್ ಏನಿಲ್ಲ, ಈಗ ನಮ್ಮ ಈಗ ಮಾದೇವಪುರ ಕ್ಷೇತ್ರ ಏನು ಅಪವಾದ ಬಂದಿದೆ, ಈಗ ಅದು ಒಂದೇ ಕುಟುಂಬದಲ್ಲಿ ಎಂಬತ್ತು ಓಟುಗಳಿದ್ದಾರೆ ಅನ್ನೋದು ಶುದ್ಧ ಸುಳ್ಳು ಸರ್. ಅದು ಅದನ್ನು ಕೂಡಲೇ ಪರಿಶೀಲನೆ ಮಾಡಿ ಅದನ್ನು ಜನರ ಮುಂದೆ ತರಬೇಕಾಗಿ ನಾವು ಕೇಳ್ಕೊತೇವೆ. ಆದರೆ ಈ ಥರ ಒಂದು ಕ್ಷೇತ್ರದಲ್ಲಿ ಈ ಥರ ಅವ್ಯವಹಾರವಾಗಿ ಓಟ್ ನಡೀತಾ ಇರೋದು ನೋಡಿದ್ರೆ ಎಲ್ಲ ಕ್ಷೇತ್ರದ ಇದೇ ರೀತಿ ನಡೆದಿರ್ಬೋದು ಅಂತ ನಮ್ಮ ಅನಿಸಿಕೆ ಆಗ್ತಾ ಇದೆ.
ಸರ್, ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಸರ್.
ಆಮೇಲೆ ಮತ್ತೆ ಮತ್ತೆ ನಮ್ಮ ಈ ಥರ ಮತ ಇದೆಯಲ್ಲ, ಈ ಎ ವಿ ಎಂ ಮಿಷಿನ್ ಅಥವಾ ಬೇಡ, ನಮಗೆ ಬ್ಯಾಲೆಟ್ ಆಗಲಿ ಅನ್ನೋದೇ ನಮ್ಮ ಉದ್ದೇಶ ಸರ್.
ಇವತ್ತು ಮತ ಕಳ್ತನ ಆಗಿದೆ ಅನ್ನೋದಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಬಂದಿದ್ರು. ಆ ಇದರಲ್ಲಿ ನಾವು ಬೆಂಗಳೂರು ಗ್ರಾಮಾಂತರದಿಂದ ತುಂಬಾ ಜನ ಮಹಿಳೆಯರು ಬಂದಾರೆ. ಇದು ಒಳ್ಳೆ ಬೆಳವಣಿಗೆ ಅಂತ ಹೇಳುತ್ತೆ. ಇಲ್ಲದಿದ್ರೆ ನಮ್ಮ ಇದ್ರ ಬಾ ನಮ್ಮ ಕರ್ನಾಟಕದಲ್ಲಿ ಇನ್ನೂ ತುಂಬಾ ಸೀಟ್ಗಳು ಬರ್ತಾ ಇದ್ದು, ಇದರಿಂದ ತುಂಬಾ ಅನ್ಯಾಯ ಆಗಿದೆ. ಹಾಗೆ ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೂ ಅನ್ಯಾಯ ಆಗಿರ್ಬೋದು ಅನ್ನೋದು ನಮ್ಗೊಂದು ಇದರಿಂದ ಅನಿಸಿಕೆ ಬರ್ತಾ ಇದೆ.
ಎಷ್ಟು ಹಿನ್ನಡೆಯಾಗಿದೆ, ಎಷ್ಟು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಹಿನ್ನಡೆಯಾಗಿದೆ ಅಂತ ಹೇಳ್ತೀರಾ?
ಹೆಚ್ಚು ಕಡಿಮೆ ಒಂದು ಹದಿನೈದು ಅಭ್ಯರ್ಥಿಗಳು ಹಿನ್ನಡೆ ಆಗಿದೆ ಅಂತ ಅನ್ಸ್ಕೊಂತೀವಿ.
ಹ್ಮ್ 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 ಹಾಗೆ ಯಾವ ರೀತಿಯಾಗಿ ಚುನಾವಣೆ ಮಾಡಬೇಕು ಮುಂದಿನ ದಿನಗಳಲ್ಲಿ?
ಹ್ಮ್ ಮುಂದಿನ ದಿನದಲ್ಲಿ ಓಟನ್ನ ಸಾಮಾನ್ಯವಾಗಿ ಮೊದ್ಲಿತ್ತಲ್ಲ ಬ್ಯಾಲೆಟ್ ಪೇಪರ್, ಅದರಲ್ಲೇ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನಮ್ಮ ಅನಿಸಿಕೆ.
ರಾಹುಲ್ ಗಾಂಧಿ ಅವರು ಬಂದಿದ್ರು, ಭಾಷಣವನ್ನು ಮಾಡಿದ್ರು, ಏನ್ ಹೇಳ್ತೀರಿ?
ಹ್ಮ್ ರಾಹುಲ್ ಗಾಂಧಿ ಅವ್ರು ಬಂದು ಒಳ್ಳೆ ಕೆಲಸ ಮಾಡಿದ್ರು. ಅವ್ರು ಬಂದಿರೋದ್ರಿಂದ ಇದು ಮತಗಟ್ಟೆಯಲ್ಲಿ ಕಳ್ತನ ಆಗಿದೆ ಅನ್ನೋದು ಬೆಳಕಿಗೆ ಬಂತು. ಇಲ್ಲದೆ ಹೋಗಿದ್ರೆ ಅದು ಗೊತ್ತಾಗ್ತಾ ಇರ್ಲಿಲ್ಲ. ಇದು ಒಳ್ಳೆ ಬೆಳವಣಿಗೆ ಅಂತ ನಾವು ಹೇಳ್ತಾ ಇದೀವಿ.
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ನಿಜವಾದ ಮತಗಳ್ಳರು ಕಾಂಗ್ರೆಸ್ನ ನಾಯಕರು ಅಂತ ಹೇಳ್ತಿದ್ದಾರೆ.
ಅವರೇ ಕಳ್ತನ ಮಾಡಿದ್ಮೇಲೆ ಅವ್ರು ಹೇಳೇ ಹೇಳ್ತಾರಲ್ವ, ಹಂಗಂತ ಅವ್ರು ಹೇಳ್ಕೊಂಡ್ಲೇಬೇಕಲ್ಲ ಅವ್ರದ್ದು ಉಳಿಸ್ಕೊಳಕ್ಕಾಗಿ. ಈಗ ಅವರ ಒಬ್ಬರೇ ವ್ಯಕ್ತಿ ನಾಲ್ಕು ಕಡೆ ವೋಟ್ ಮಾಡಿರೋದು ಪ್ರೂಫು ಇದೆಯಲ್ವಾ ಮಹದೇವಪುರದಲ್ಲಿ. ನಮ್ಮ ರಾಹುಲ್ ಗಾಂಧಿಯವರು ಇವತ್ತು ಪೇಪರ್ಲ್ಲೂ ಹಾಕಿದ್ದಾರೆ, ಕನ್ನಡಪ್ರಭ ಪೇಪರ್ಲ್ಲೂ ಬಂದಿದೆ. ಆ ಇದರಿಂದ ನಾವು ಇದು ಅವ್ರು ಬಂದದ್ದು ಒಳ್ಳೆ ಬೆಳವಣಿಗೆ. ಮುಂದಿನ ದಿನದಲ್ಲಿ ನಾವು ಕರ್ನಾಟಕದಲ್ಲಿ ಒಳ್ಳೆ ಸೀಟು ಎಂ ಪಿ ಮತ್ತು ಎಮ್ ಎಮ್ ಎಲ್ ಎ ಚುನಾವಣೆಯಲ್ಲಿ ತಗೊಳ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ, ಕೇಂದ್ರದಲ್ಲಿ ಈಗ ಸದ್ಯ ಬಿಜೆಪಿ ಆಡಳಿತದಲ್ಲಿದೆ, ಏನ್ ಹೇಳ್ತೀರಿ?
ಹ್ಮ್
ಈಗ ಬಿಜೆಪಿ ಆಡಳಿತ ಬಂದಿರುವಂತದ್ದು ಮತಗಟ್ಟೆಯಿಂದ ಈ ರೀತಿ ಕಳ್ಳತನ ಆಗಿರೋದ್ರಿಂದ ಅಥವಾ ಹೇಗೆ ಅನ್ನೋದು?
ಅವ್ರು ಬಂದಿರೋದ್ರಿಂದನೇ ಮತ ಕಳ್ತನ ಆಗಿದೆ. ಅವರು ಇನ್ನೂ ಸ್ವಲ್ಪ ದಿವಸ ಅವರೇ ಪ್ರಧಾನಿ ಆಗಿರ್ಬೇಕು ಅನ್ನೋ ಆಸೆಯಿಂದ ಈ ತರ ಮತ ಕಳ್ತನ ಮಾಡ್ಯಾರೆ ಅಂತ ನಮ್ಮ ಅನಿಸಿಕೆ.
ಓಕೆ, ಕಾಂಗ್ರೆಸ್ ಮತಗಳ್ಳತನನ್ನ ಯಾವ ರೀತಿಯಾಗಿ ತಡೆಯುವಂತ ನಿಟ್ಟಿನಲ್ಲಿ ಮುಂದೆ ಹೋರಾಟ ಮಾಡುತ್ತೆ?
ಮುಂದೆ ಯಾವ ತರ ಅಂತಂದ್ರೆ ನಾವೆಲ್ಲ ಇದು ಮನೆಗಳಿಗೆ ಹೋಗಿ ನಮ್ಮ ಓಟ್ಗಳದು ಬೂತ್ ವೈಸು ಮಾಡಿಬಿಟ್ಟು ಆ ಓಟ್ಗಳನ್ನ ಯಾಕೆ ಕಳ್ತನ ಆಗಿದೆ, ಒಬ್ಬೊಬ್ರು ಓಟ್ ಎಲ್ಲಿದೆ ಅಂತ ಎಲ್ಲ ನಾವೇ ಒಂದು ಲೀಸ್ಟ್ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ ಇದೆ.
ದೊಡ್ಡಬಳ್ಳಾಪುರದಲ್ಲಿ ಟಿ ವೆಂಕಟರಮಣಯ್ಯವರು ಮತಗಳ್ಳತನ ಆಗಿದ್ರಿಂದಾಗಿ ಸೋತಿದಾರಂತ ಹೇಳ್ತೀರಾ ನೀವು?
ಇರ್ಬೋದು ಅಂತ ನಮ್ಮ ಅನಿಸಿಕೆ, ಇದ್ರೂ ಇರ್ಬೋದು. ಯಾಕೆಂದ್ರೆ ಬಿಜೆಪಿಯವ್ರ ಚಾಣಾಕ್ಷಿತನ ಇತ್ತು, ಅದರಿಂದ ನಮ್ಮ ವೆಂಕಟರಮಣಯ್ಯಗೆ ಹಿನ್ನಡೆ ಆದ್ರೂ ಆಗಿದೆ ಅನ್ನೋದು ನನ್ನ ಅನಿಸಿಕೆ.
ಧೀರಜ್ ಮುನಿರಾಜ್ ಅವರು ಮತಗಳ್ಳತನ ಮಾಡಿದಾರಂತೀರಾ?
ಪಕ್ಷ ಮಾಡಿದೆ ಅಂತ, ಪಕ್ಷದಲ್ಲಿ ಅವ್ರು ಇರೋದ್ರಿಂದ ಮಾಡಿರ್ಬೋದು ಅಂತ ನಮ್ಮ ಅನಿಸಿಕೆ. ಸೋಲಕ್ಕೆ ಇಲ್ದಿದ್ರೆ ಒಳ್ಳೆ ಕೆಲಸ ಮಾಡಿದ್ರು ಈ ತರ ಸೋಲ್ತಾರೆ ಅಂತ ನಾವು ಅನ್ಸ್ಕೊಂಡಿರ್ಲಿಲ್ಲ.
ಮೇಡಮ್, ಇವತ್ತು ರಾಹುಲ್ ಗಾಂಧಿ ಬಂದು ಜಾಗೃತಿ ಕಾರ್ಯಕ್ರಮ ಮಾಡಿದ್ದಾರೆ. ಮತಗಟ್ಟೆಯಲ್ಲಿ ಅಂದ್ರೆ ಮತಗಳ್ಳತನ ಆಗಿರುವಂತದನ್ನ ಬೆಳಕಿಗೆ ತಂದಿರುವಂತ ಆರೋಪದಡಿ ಏನ್ ಹೇಳಿಕೆ ಬಯಸ್ತೀರಿ?
ಇವತ್ತು ಬಿಜೆಪಿ ಅವರು ಇದೇ ರೀತಿ ಮಾಡ್ಕೊಂಡು ತಮ್ಮ ಅಧಿಕಾರನ ತಗೊಂತಿದ್ದಾರೆ. ಇವತ್ತು ಮಹಾರಾಷ್ಟ್ರದಲ್ಲಾಗ್ಲಿ ಎಲ್ಲಾ ಕಡೆನೂ ಫೇಕ್ ವೋಟ್ಸ್ ಮಾಡಿ ಆ ತಾವೇ ಅಧಿಕಾರಕ್ಕೆ ಬರ್ಬೇಕು ಅಂತ ಈ ತರ ಒಂದು like fake votings ಮಾಡ್ತಿದ್ದಾರೆ. ಇದನ್ನ ಖಂಡಿಸಿ ನಮ್ ಕಾಂಗ್ರೆಸ್ ಪಕ್ಷ ಆಗ್ಲಿ, ನಮ್ ರಾಹುಲ್ ಗಾಂಧಿ ಅವರು ನಿನ್ನೆ ಅದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಕ್ಲಿಯರ್ ಆಗಿ. ಇದೇ ರೀತಿ ಆಗಾಕತ್ರೆ ಸಂವಿಧಾನ ಎಲ್ಲಿ ಹೋಯ್ತು? ಇವತ್ತು ಅಂಬೇಡ್ಕರ್ ಮಾಡಿದಂತ ಸಂವಿಧಾನ ಎಲ್ಲಿಗೆ ಹೋಯ್ತು? ಯಾಕಂದ್ರೆ ಜನರು ಇಷ್ಟಪಟ್ಟು ಬೇರೆ ಪಕ್ಷಕ್ಕೆ ವೋಟ್ ಹಾಕಿದಲ್ಲಿ ಇವ್ರು ಈ ರೀತಿ ಮೋಸ ಮಾಡಿ ಈ ತಿರಿ ಲೈಕ್ ಫೇಕ್ ವೋಟ್ಸ್ ತಗೊಂಡ್ರೆ ಜನರದ್ದು ಪ್ರಜಾಪ್ರಭುತ್ವ ಎಲ್ಲಿ ಹೋಯ್ತು ಅಂತ ನಾವೆಲ್ಲ ಕ್ವಶನ್ ಕೇಳ್ತಾ ಇದೀವಿ ಇವತ್ತು.
ಓಕೆ, ಮತಗಳ್ಳತನ ನಿಜವಾಗಿ ಆಗಿದೆ ಅನ್ನೋದಾದ್ರೆ ಕೇಂದ್ರದಲ್ಲಿ ಹಿನ್ನಡೆ ಆಯ್ತಾ ಕಾಂಗ್ರೆಸ್ಗೆ ಅಥವಾ ರಾಜ್ಯದಲ್ಲಿ ಹಿನ್ನಡೆ ಆಯ್ತಾ ಅನ್ನುವಂಥ ಪ್ರಶ್ನೆ.
ಇಲ್ಲ, ಇವರು ಫೇಕ್ ವೋಟ್ಸ್ ತಗೊಂಡ್ರೆ ಅಫ್ಕೋರ್ಸ್ ನಮ್ಗೆ ಹಿನ್ನಡೆ ಆಗಿದೆ ಅಂತಾನೆ ಅನ್ಕೋಬಹುದು, because fake votes ಇದಾವೆ ಇವರು. ಯಾಕಂದ್ರ ಈಗ ನಾವು ನೋಡಿದ ಪ್ರಕಾರ, ನಾವು ಕೇಳಿದ ಪ್ರಕಾರ, ತನಿಖೆ ಮಾಡಿದ ಪ್ರಕಾರ ಫೇಕ್ ವೋಟ್ಸ್ ಇದಾವೆ. ನಮಗ್ ಹಿನ್ನಡೆ ಆಗಿಲ್ಲ. ಇವತ್ ಜನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆ ಜನರ ಸಪೋರ್ಟ್ ಇಂದ ನಾವು ಇವತ್ತು ಅವ್ರದ್ದು ಏನ್ ಫೇಕ್ ವೋಟ್ಸ್ ಇದಾವೆ ಅದನ್ನ ನಾವು ಕಂಡು ಹಿಡ್ದಿದ್ದೀವಿ. Because ಪ್ರಜಾಪ್ರಭುತ್ವ ಇವತ್ತು ಅಂಬೇಡ್ಕರ್ ಮಾಡಿದಂತ ಸಂವಿಧಾನ ಇವತ್ತು ನಮ್ ಜನರಿಗೆ ಇರ್ಬೇಕು, ನಮ್ ಜನರಿಗೆ ನ್ಯಾಯ ಸಿಗ್ಬೇಕನ್ನೋ ಒಂದೇ ದೃಷ್ಟಿಯಲ್ಲಿ ಇವತ್ತು ನಮ್ ರಾಹುಲ್ ಗಾಂಧಿ ಅವರು ಈ ಒಂದು ಹೋರಾಟ ಮಾಡ್ತಿದ್ದಾರೆ. ನಮ್ ಎಲ್ಲ ಕಾಂಗ್ರೆಸ್ ಪಕ್ಷದವರಾಗ್ಲಿ ಜನರಾಗ್ಲಿ ಇದ್ರ ಬೆನ್ನೆಲುಬಾಗಿ ನಿಂತಿದೀವಿ. ಇವತ್ತು ಆ, ಸಣ್ಣ ಪ್ರಮಾಣದಲ್ಲೇ ಆಗಿರ್ಬೋದು, ದೊಡ್ಡ ಪ್ರಮಾಣದಲ್ಲೇ ಆಗಿರ್ಬೋದು, ಜನರ ಸಲುವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಓಕೆ, ಕಾಂಗ್ರೆಸ್ ಮತಗಳ್ಳತನ ಆಗಿದೆ ಅಂತ ಆರೋಪ ಮಾಡ್ತಿದ್ರಿ, ಆದ್ರೆ ಬಿಜೆಪಿ ಅವರು ನಿಜವಾದ ಮತಗಳ್ಳರು ಕಾಂಗ್ರೆಸ್ನ ನಾಯಕರು ಅಂತ ಹೇಳಿ ಟೀಕೆ ಮಾಡಿದೆ, ಏನ್ ಹೇಳ್ತೀರಿ?
ಸರ್? ಅವ್ರು ಬರೇ ಟೀಕೆ ಮಾಡೋದೇ ಆಯ್ತು. ಟೀಕೆ ಮಾಡಿ ಮಾಡಿನೇ ಇವತ್ ಏನ್ ಮಾಡಿದ್ದಾರೆ ಸರ್? ಇವತ್ ಅವರೆಲ್ಲ ಹೇಳಿದ ಪ್ರಕಾರ ಯೂತ್ಸಿಗೆ ಜಾಬ್ ಕೊಡಿಸ್ತೀನಂದ್ರು, ಬೇಟಿ ಬಚಾವ್ ಬೇಟಿ ಪಡಾವ್ ಅಂದ್ರು. ಎಲ್ಲಿದೆ ಸರ್ ಅದೆಲ್ಲ? ಅವ್ರು ಮಾಡಿದಂತ ಒಂದಾದ್ರೂ ಏನಾದ್ರೂ ಪ್ರೂವ್ ಆಗಿದೆಯಾ? ಏನಾದ್ರೂ ಲೈಕ್ ಸಂವಿಧಾನಕ್ಕೆ ಏನಾದ್ರೂ ಮಾಡಿದಾರ ಇವರು? ಏನೂ ಇಲ್ಲ. ಸಂವಿಧಾನ ವಿರುದ್ಧ ಮಾಡಿದ್ದಾರೆ. ಇವತ್ ಜನರು ಎಚ್ಚರಿಸ್ಕೊಂಡಿದ್ದಾರೆ. ಹಿಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹೋಟ್ ಹಾಕಿದ್ದಾರೆ. ಇವತ್ತು ಬಿಜೆಪಿ ಅವರು ಕಾಂಗ್ರೆಸ್ ಪಕ್ಷದ ಹೋಟು ಡಮ್ಮಿ ಆಗಿ ತಗೊಂಡು ಫೇಕ್ ಮಾಡ್ಕೊಂಡು ತಮ್ಮ ಹೋಟಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಇವತ್ ನಮ್ಮ ಹತ್ರ ಪ್ರೂಫ್ ಇದ್ದಲ್ಲೇ ನಾವು ಮಾತಾಡ್ತಿದೀವಲ್ಲ, ಇಲ್ಲ ಅಂದ್ರೆ ನಾವ್ ಯಾಕೆ ಮಾತಾಡ್ತೀವಿ? ಇವತ್ತು ಜನರಿಗೆ ಮೋಸ ಮಾಡೋದೇ ಬಿಜೆಪಿ ಸರ್ಕಾರ.
ಓಕೆ, ಇವತ್ತು ರಾಹುಲ್ ಗಾಂಧಿ ಬಂದಿರುವಂತದ್ದು ಬೃಹತ್ ಸಮಾವೇಶ ಜಾಗೃತಿ ಕಾರ್ಯಕ್ರಮ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಮುಂದಿನ ಚುನಾವಣೆಗೆ ಕಾಂಗ್ರೆಸ್ಗೆ ಅನ್ನುವಂಥದ್ದು?
ಡೆಫಿನೆಟ್ಲಿ ಮುಂದಾದ್ರೂ ಕಾಂಗ್ರೆಸ್ಸೇ ಬರ್ಬೇಕು, ಬರುತ್ತೆ. ಯಾಕಂದ್ರೆ ಈ ಒಂದು fake vote, G S T ಆಗ್ಲಿ ಎಲ್ಲನೂ ಜನರಿಗೆ ತುಂಬಾ ಕಷ್ಟ ಕೊಡ್ತಿದ್ದಾರೆ. ಬಿಜೆಪಿ ಅವರು ಎಲ್ಲನೂ ಜನರಿಗೆ ಕಷ್ಟ ಕೊಡ್ತಿದ್ದಾರೆ. ಈ ಒಂದು ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ. ಇವತ್ತು ಇವತ್ತು ನೀವು ಪ್ರೋಗ್ರಾಮ್ ಮಾಡಿದ ಇಂಪ್ಯಾಕ್ಟ್ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇದ್ದೀರಾ. ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಇದಕ್ಕಿಂತ ಮುಂಚೆನೂ ಇಂಪ್ಯಾಕ್ಟ್ ಆಗಿದೆ. Because ಜನರಿಗೆ ಗೊತ್ತಾಗ್ಬಿಟ್ಟಿದೆ what is B J P ಅಂತ. ಇವತ್ತೊಂದು ಜಿ ಎಸ್ ಟಿ ಆಗ್ಲಿ, ಜನರಿಗೆ ಒಂದು ಏನೇ ಒಂದು ಎಣ್ಣೆ ತಗೊಂಡ್ ಬರಕ್ಕಾಗ್ಲಿ, ಗ್ಯಾಸ್ ತಗೊಂಡ್ ಬರೋದಾಗ್ಲಿ, ಎಲ್ಲ ಎಷ್ಟ್ ಕಷ್ಟ ಆಗ್ಬಿಟ್ಟಿದೆ ಅಂದ್ರೆ it's like very horrible.
Yes, what is Congress madam ಹಾಗಿದ್ರೆ?
Congress is a truth.
Congress is a ಸಂವಿಧಾನ. ಕಾಂಗ್ರೆಸ್ ಅಂದ್ರೆ ಅಂಬೇಡ್ಕರ್.
ಇದಿಷ್ಟು ಸಮಾವೇಶ ಕಾರ್ಯಕ್ರಮಕ್ಕೆ, ಜಾಗೃತಿ ಕಾರ್ಯಕ್ರಮಕ್ಕೆ ಬಂದಂತಹ ಕಾಂಗ್ರೆಸ್ನ ಮಹಿಳಾ ಕಾರ್ಯಕರ್ತರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.